ತುಂಬಾ ಚೆನ್ನಾಗಿದೆ, ಲೈಕ್ ಹೋಮ್ಲಿ ಇದೆ, ಲೈಕ್ ಮನೇಲಿ ಮಾಡಿರೋ ತರ ಅನ್ಸುತ್ತೆ.
ಹ್ಮ್
ಆರಾಮ್ಸೆ ಬಂತೀನಿ.
ನಿಮ್ಮ ಫೇವ್ರೇಟ್?
ಸೆವೆನ್ ತರ್ಟಿಗೆ ಬಂದರೆ Eleven thirty last sir.
ಹಾ. Okay. ಹ್ಮ್ ಹ್ಮ್
ಜನ ಶನಿವಾರ ಭಾನುವಾರ ಪುಳಿಯೋಗರೆ ಪಲಾವ್ ತಿನ್ನೋಕ್ಕೆ ತುಂಬ ದೂರದಿಂದ ಹತ್ತು ಕಿಲೋಮೀಟ್ರಿಂದನೂ ಬರ್ತಾರೆ.
ಹಾಂ ಹಾಂ ಓಕೆ.
ಬಂದು ಪಾರ್ಸಲ್ ತಗೊಂಡು ಹೋಗ್ತಾರೆ.
ನಮ್ಮ Suri Sante ಚಾನೆಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ನಾನು ಇವತ್ತು ಚಂದ್ರ ಲೇಔಟಲ್ಲಿ ವಿಲೇಜ್ ಹೈಪರ್ ಬಜಾರ್ ಅಂತ ಇದೆ, ಅದರ ಎದುರುಗಡೆ ಇದ್ದೀನಿ. ಬೆಂಗಳೂರಿನಲ್ಲಿ ಮೇಲುಕೋಟೆ ಪುಳಿಯೋಗರೆ ಬೇಕು ಅಂದ್ರೆ ಖಂಡಿತ ಚಂದ್ರ ಲೇಔಟ್ ಅಲ್ಲಿರುವಂತ ವಿಲೇಜ್ ಹೈಪರ್ ಬಜಾರ್ ಹತ್ರ ಬಂದ್ರೆ ಎಕ್ಸಾಕ್ಟ್ಲಿ ಈ ಬಜಾರ್ ಎದುರುಗಡೆ ಒಂದು ಪುಟ್ಟದಾಗಿ ಹೋಟೆಲ್ ಇದೆ, ಬಿ ಟೆಕ್ ಇಡ್ಲಿ ಸೆಂಟರ್ ಅಂತ. ಅಲ್ಲಿ ಎಷ್ಟು ಕ್ರೌಡ್ ಇದೆ ಅಂತಂದ್ರೆ ಸಿಕ್ಕಾಪಟ್ಟೆ ಕ್ರೌಡ್ ಇದೆ. ಆ, ನೀವೇ ನೋಡಿ, ಬಹಳ ವಿಶೇಷವಾಗಿದೆ ಅನ್ಸುತ್ತೆ. ಮೋಸ್ಟ್ಲಿ ಇಲ್ಲಿ ಪುಡಿ ಇಡ್ಲಿ, ಮಸಾಲ ಇಡ್ಲಿ,
ಮೇಲುಕೋಟೆ ಪುಳಿಯೋಗರೆ ಸಿಗುತ್ತೆ. ಇದು ಬಹಳ ವಿಶೇಷ. ಸೊ ದಿನ ಬೆಳಗ್ಗೆ ಏಳುವರೆಯಿಂದ ಹನ್ನೊಂದು ಗಂಟೆ ತನಕ ಮಾತ್ರ ಈ ಹೋಟೆಲ್ ಇರುತ್ತೆ. ನೀವು ಹನ್ನೊಂದು ಹನ್ನೊಂದುವರೆ ಮೇಲೆ ಬಂದ್ರೆ ಖಂಡಿತ ಇಲ್ಲಿ ಆ ಹೋಟೆಲ್ ಇತ್ತು ಅನ್ನೋ ಕುರುಹು ಕೂಡ ಇರಲ್ಲ.
ಬನ್ನಿ, ಅವ್ರನ್ನ ಮಾತಾಡಿಸ್ತಾ ಅಲ್ಲಿ ತಿಂಡಿ ತಿಂತ ಇಲ್ಲಿ ಟಿಫನ್ ಹೇಗಿದೆ ಅಂತ ತಿಳ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋ ಒಳಗೆ ನೋಡ್ತಾ ಇರಿ Suri Sante ಚಾನಲ್. ಬ್ರದರ್ ನಮಸ್ಕಾರ.
ನಮಸ್ಕಾರ.
ಏನು ನಿಮ್ಮ ಹೆಸರು?
ಸಾಗರ್ ಅಂತ.
ಸಾಗರ್, ಯಾವ ಊರು ನಿಮ್ಮದು?
ಬೆಂಗಳೂರು.
ಬೆಂಗಳೂರೇ. ಓಕೆ, ಏನು ಮಾಡ್ತೀರಾ ನೀವು?
Graphic designer.
Graphic designer, okay okay. So ಹೇಗಿದೆ ಬ್ರದರ್ ಟಿಫನ್ ಇಲ್ಲಿ?
Tiffin okay.
Okay, ನೀವು ರೆಗ್ಯುಲರಾಗಿ ಬರ್ತೀರಾ ಇಲ್ಲಿ?
ರೆಗ್ಯುಲರ್ ಅಂದರೆ ಒನ್ ವೀಕಿಂದ ಬರ್ತೀನಿ ಅಷ್ಟೇ.
ಹಾಂ ಹಾಂ ಹಾಂ. ಸೊ ಏನು ಇಷ್ಟ ಆಯ್ತು ನಿಮಗೆ ಇಲ್ಲಿ?
ಇಡ್ಲಿನೇ.
ಇಡ್ಲಿ, ಒಳ್ಳೆ ಇಡ್ಲಿನಾ?
ಮಾತ್ರ ಮೂರು type, three type of something ಇದೆ.
ಹಾಂ ಹಾಂ ಹಾಂ.
ಬಟ್ ಅದರಲ್ಲಿ ತಟ್ಟೆ ಇಡ್ಲಿನೇ ಜಾಸ್ತಿ ತಿಂತೀನಿ.
ಓಕೆ, ಚಿಕ್ಕ ಇಡ್ಲಿ, ಮಸಾಲ ಇಡ್ಲಿ, ತಟ್ಟೆ ಇಡ್ಲಿ.
ಹೌದು.
ಓಕೆ, masala idli ಫಸ್ಟ್ ಟೈಮ್ ನಾನು ಕೇಳ್ತಾ ಇರೋದು, ಬೇರೆ ಎಲ್ಲೂ ಕೇಳೇ ಇಲ್ಲ.
ಬಟ್ ಟ್ರೈ ಮಾಡಿಲ್ಲ ನಾನು.
Okay Okay, price ಎಲ್ಲ ಹೇಗೆ ಅನ್ಸುತ್ತೆ?
I want to try. ಪ್ರೈಸ್ ಬಜೆಟ್ ಫ್ರೆಂಡ್ಲಿನೇ.
Okay, budget friendly. ಯಾರು ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ ಬರ್ತೀರಾ?
Brother.
Okay, right, thank you. ಅಣ್ಣ, ನೀವು ಭಯಂಕರ ಬ್ರೋ ಅಂತಾನೆ ಫೇಮಸ್ ಆಗ್ಬಿಟ್ಟಿದ್ದೀರಾ ಇಲ್ಲಿ.
ಹಾಂ, ಹೇಳಿ.
ನಮಗೆ ಗೊತ್ತಿದ್ದು ಒಬ್ಬರೇ ಬ್ರೋ, ಡಾಕ್ಟ್ರು ಬ್ರೋ.
ಹಾಂ.
ಸೊ ಈಗ ಅವ್ರನ್ನ ಬಿಟ್ಟರೆ ನೀವೇ.
ಹಾಂ, ಆಯ್ತು.
ಏನಣ್ಣ ವಿಶೇಷ ನಿಮ್ಮ ಹೋಟೆಲ್ದು?
ವಿಶೇಷ ನಮ್ಮದು ಮಸಾಲೆ ವಡೆ ತುಂಬ ಚೆನ್ನಾಗಿ ಮಾಡ್ತಾರೆ, ಗರ್ಗರಿಯಾಗಿ.
ಹಾಂ.
ಒಂದು ತಿನ್ನಕ್ಕಂತ ಯಾರು ಬರೋದೇ ಇಲ್ಲ, ತುಂಬ ದೂರದಿಂದ ವಡೆಗೆ ಬರ್ತಾರೆ.
ಹಾಂ.
ವಡೆ, ಗೀಪುಡಿ ಇಡ್ಲಿ ತುಂಬ ಫೇಮಸ್ ಇಲ್ಲಿ.
ಹಾಂ ಹಾಂ.
ಅದನ್ನ ತಿನ್ನೋಕ್ಕೆ ತುಂಬ ಅಕ್ಕಪಕ್ಕದಿಂದ ನಾಲ್ಕೈದು ಕಿಲೋಮೀಟ್ರಿಂದ ಬಂದು ಇಲ್ಲಿ ಟಿಫನ್ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಸೊ ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಣ್ಣ ಇಲ್ಲಿ ಹೋಟೆಲ್?
ಎರಡೂವರೆ ವರ್ಷ ಆಯಿತಾ.
ಎರಡೂವರೆ ವರ್ಷ.
ಹಾಂ, ಆವಾಗಿಂದ ಕ್ವಾಲಿಟಿ ಒಂದೇ ಮೇಂಟೈನ್ ಮಾಡ್ತಾ ಇರ್ತೀವಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಜನ ಶನಿವಾರ ಭಾನುವಾರ ಪುಳಿಯೋಗರೆ ಪಲಾವ್ ತಿನ್ನೋಕ್ಕೆ ತುಂಬ ದೂರದಿಂದ ಹತ್ತು ಕಿಲೋಮೀಟ್ರಿಂದನೂ ಬರ್ತಾರೆ, ಬಂದು ಪಾರ್ಸಲ್ ತಗೊಂಡು ಹೋಗ್ತಾರೆ.
ಹಾಂ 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 ಓಕೆ ಓಕೆ ಬ್ರದರ್ ನಮಸ್ಕಾರ.
ನಮಸ್ತೆ ಸರ್, ಮಂಜುನಾಥ್ ಅಂತ ಅಂದ್ಬಿಟ್ಟು ಬಿ ಎಮ್ ಟಿ ಸಿಲಿ ವರ್ಕ್ ಮಾಡೋದು.
ಏನು ತಮ್ಮ ಹೆಸರು? ಮಂಜುನಾಥ್. ಏನು ಮಾಡ್ತೀರಾ ತಾವು? ಬಿ ಎಮ್ ಟಿ ಸಿನಲ್ಲಿ. ಓಕೆ. ಸೊ ನೀವು ರೆಗ್ಯುಲರ್ ಇಲ್ಲಿ ಟಿಫನ್?
ಹೌದು,
ಓಕೆ. ಏನು ಇಷ್ಟ ಆಗುತ್ತೆ ಸರ್ ನಿಮ್ಗೆ ಇಲ್ಲಿ?
ತುಂಬ ರೈಸ್ ಐಟಮ್ ತುಂಬ ಚೆನ್ನಾಗಿದೆ ಸರ್.
ಓಕೆ.
ಫ್ರಾಂಕ್ಲಿ ಹೇಳೋದಂದ್ರೆ ರೈಸ್ ಐಟಮ್ ತುಂಬ ಚೆನ್ನಾಗಿ ಮಾಡ್ತಾರೆ.
ಹಾಂ. ಓಕೆ.
ಮತ್ತು ಪ್ರೈಸು ಅಷ್ಟೇ.
ಹಾಂ.
ಒಂದು ಕಡೆ ಪ್ರೈಸ್ ಎಲ್ಲ ಜಾಸ್ತಿ ಇರುತ್ತೆ, ಟಿಫನ್ ಹೇಳ್ಕೋ ಥರ ಇರಲ್ಲ. ಬಟ್ ಇಲ್ಲಿ ಎಲ್ಲ ಟಿಫನ್ ಆಗಲಿ ಮತ್ತು ಪ್ರೈಸ್ ಆಗಲಿ ಎಲ್ಲ ನಾರ್ಮಲ್ ಇದೆ. ಇಲ್ಲಿ ವರ್ತಿದೆ ಸರ್, ನಮ್ಮಂಥವ್ರಿಗೆ ಆ್ಯಕ್ಚುಲಿ ವರ್ತಿದೆ, ತಿನ್ಬೋದು, ಏನು ತೊಂದರೆ ಇಲ್ಲ.
ಹ್ಞೂ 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 ಓ
ರೈಸ್ ಐಟಮ್ ಆದರೂ ರೈಸ್ ಬಾತು, ಚಿತ್ರಾನ್ನ. ಮತ್ತು ನಮ್ಮ ಕಡೆ ಏನಾರ ಪೂಜೆ ಇದೆ, ನಮ್ಮ ಡಿಪೋದಲ್ಲಿ ಏನಾದರೂ ಪೂಜೆ ಅದು ಇದು ನಡೀತು ಅಂದಾಗ ನಾವು ಟಿಫನ್ ಎಲ್ಲ ಇಲ್ಲೇ ಮಾಡಿಸೋದು ಇವ್ರ ಕಡೆನೇ.
ಹಾಂ ಹಾಂ ಹ್ಞೂ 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 ಹ್ಞೂ
ಒಂದು ಅರವತ್ತು ನೂರು ಜನಕ್ಕೆಲ್ಲ ಇಲ್ಲೇ ಟಿಫನ್ ಎಲ್ಲ ಮಾಡ್ಸ್ಕೊಂಡು ಹೋಗ್ತೀವಿ.
ಓಕೆ ಓಕೆ ಓ ರೈಟ್.
ರೈಸ್ ಐಟಮ್ ಚೆನ್ನಾಗಿ ಮಾಡ್ತಾರೆ ಸರ್, ಅದ್ಭುತವಾಗಿರುತ್ತೆ.
ಬೇರೆ ಏನೇನು ಟ್ರೈ ಮಾಡಿದ್ದೀರಾ ಸರ್ ಇಲ್ಲಿ?
ಇಲ್ಲಿ ಉಪ್ಪಿಟ್ಟು ಮತ್ತು ಕೇಸರಿ ಬಾತು, ಅದೇ ಚೌಚೌ ಬಾತ್ ಸರ್, ಚೆನ್ನಾಗಿ ಮಾಡ್ತಾರೆ ಸರ್, ಅದು ಚೆನ್ನಾಗಿರುತ್ತೆ ಸರ್,
ಹಾಂ. ಓಕೆ. ಸೊ ಅಂದರೆ ಒಂದೇ ಫುಡ್ ಅಂತಲ್ಲ, ಯಾರು ಏನು ಬೇಕು ಅಂತ ಬರ್ತಾರೋ ಅದೆಲ್ಲ ಸಿಗುತ್ತೆ ಇಲ್ಲಿ.
ಸಿಗುತ್ತೆ.
ಇಡ್ಲಿ, ವಡೆ, ಉಪ್ಪಿಟ್ಟು, ಪಲಾವು.
ಹೌದೌದು. ಇನ್ನೊಂಥರ ಮತ್ತು ಇಡ್ಲಿ, ಇದೇನೋ ಸ್ವಲ್ಪ ಡಿಫ್ರೆಂಟ್ ಮಸಾಲೆ ಇಡ್ಲಿ ಚೆನ್ನಾಗಿ ಮಾಡ್ತಾರೆ.
ಹಾಂ, ಮಸಾಲ ಇಡ್ಲಿ. ಹಾಂ,
ಇಲ್ಲ ಸೊ ಆ್ಯಕ್ಚುಲಿ ಅದು ಸ್ವಲ್ಪ ಇದಿದೆ ಸ್ಪೆಷಲ್ ಅದು ಆ್ಯಕ್ಚುಲಿ.
ಸ್ಪೆಷಲ್ ಅದು. ಓಕೆ, ಟೇಸ್ಟ್ ಮಾಡಿದ್ದೀರಾ ಅದನ್ನ?
ನಾವು ತಿಂದಿದ್ದೀವಿ ಸರ್ ಆಗಲೇ. ಅದಕ್ಕೆ ಕೆಂಪು ಚಟ್ನಿ ಜೊತೆ ಕೊಡ್ತಾರೆ, ಚೆನ್ನಾಗಿರುತ್ತೆ.
ಹಾಂ ಹಾಂ Okay right. So ನಿಮ್ಮ ಫ್ರೆಂಡ್ಸ್ ಬೇರೆ ಯಾರೇ ಕೇಳಿದ್ರು ಇದನ್ನ ರೆಫರ್ ಮಾಡ್ತೀರಾ?
ಹಾಂ ರಫ, ಈಗ ನಮ್ಮ ಡಿಪೋದಲ್ಲಾರ ಇಲ್ಲೇ ಬರೋದು ಇಲ್ಲಿಗೆ.
ಹೌದಾ? Okay okay.
ಇವತ್ತು ಆ್ಯಕ್ಚುಲಿ ಅವರು ವೀಕ್ ಸ್ವಲ್ಪ ಜನ ವೀಕ್ ಲ್ಯಾಪ್ ಇದ್ದಾರೆ, ಸ್ವಲ್ಪ ಜನ ಬರೋರು ಇದ್ದಾರೆ ಇನ್ನೂ ಬರ್ತಾರೆ ಅವರೆಲ್ಲ.
ಹಾಂ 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 ಓಕೆ ರೈಟ್.
ನಾವೊಂದು ಇಲ್ಲ ಅಂದ್ರೆ ಒಂದು ಟೆನ್ ಮೆಂಬರ್ಸ್ ಇಲ್ಲಿ ಬರ್ತೀವಿ ನಾವಿಲ್ಲಿಗೆ ಡೈಲಿ.
ಓಹೋ ಹೋ, ಡೈಲಿ? Okay right.
ಇಲ್ಲ ನಮ್ಮ
ಬರೀ ಬೆಳಿಗ್ಗೆ ಮಾತ್ರನಾ, ಮಧ್ಯಾಹ್ನನೂ ಇರುತ್ತಾ ಹೇಗೆ ಸರ್ ಇದು?
ಬೆಳಗ್ಗೆ
ಬೆಳಿಗ್ಗೆ ಮಾತ್ರ. ಓಕೆ right, thank you
ನಾವು ಬೆಳಗ್ಗೆ ಮಾತ್ರ ಬರ್ತೀವಿ ಅಷ್ಟೇ. Thank you thank you.
madam. ನಮಸ್ಕಾರ.
ನಮಸ್ತೆ.
ಏನು ಮೇಡಮ್ ತಮ್ಮ ಹೆಸರು?
ಚಂದನ ಅಂತ.
ಚಂದನ. ಚಂದನ ಚಂದನ ಅವರು.
ಚಂದನ.
ಓಕೆ, ಯಾವ ಊರು, ಇಲ್ಲಿ ಏನು ಮಾಡ್ತೀರಾ ತಾವು?
ನಾನು ಇಲ್ಲೇ ಪಿ ಜಿಯಲ್ಲಿ ಇದ್ದೀನಿ, ವರ್ಕ್ ಮಾಡ್ತೇನೆ I ಟಿಯಲ್ಲಿ.
ಓಕೆ, ಯಾವ ಊರು ಮೇಡಮ್ ತಮ್ಮದು?
ನಮ್ದು ಮಧುಗಿರಿ.
ಮಧುಗಿರಿ. ಓಕೆ. ಸೊ ನಿಮ್ಮ ರೆಗ್ಯುಲರ್ ಟಿಫನ್ ಅಡ್ಡಾನ ಮೇಡಮ್ ಇದು?
ಹಾ.
ಓಕೆ, ಏನು ಇಷ್ಟ ಆಗುತ್ತೆ ಮೇಡಮ್ ನಿಮ್ಗೆ ಇಲ್ಲಿ?
ಇಡ್ಲಿ ಮತ್ತು ರೈಸ್.
ಇಡ್ಲಿ ರೈಸ್.
ಹಾ.
ಓಕೆ.
ಸೊ ಪಿ ಜಿನೂ ಹತ್ರ ಅನ್ಸುತ್ತೆ ನಿಮಗೆ.
ಹೌದು ಹೌದು.
ಸೊ ಬಹಳ ಲಕ್ಕಿ, ಒಳ್ಳೆ ಟಿಫನ್ ಸೆಂಟರ್ ಹತ್ರ ಇದೆ.
<laughs> ಹೌದು, ಲೈಕ್ ಹೋಮ್ಲಿ ಇದೆ food.
Homely food.
Okay.
Okay, so ಬೆಳಿಗ್ಗೆ ಮಾತ್ರ ಮಾಡ್ತೀರಾ ಅಥವಾ ಹೇಗೆ ಮೇಡಮ್?
ಇಲ್ಲ, ಬೆಳಗ್ಗೆ ಹೊತ್ತು ಮಾತ್ರ.
ಬೆಳಿಗ್ಗೆ ಮಾತ್ರ.
ತಿಂಡಿ.
ಓಕೆ, ಸೊ ಪ್ರೈಸ್ ಏನ್ ಅನ್ಸುತ್ತೆ ಮೇಡಮ್?
ರೀಸನಬಲ್ ಇದೆ.
ರೀಸನಬಲ್ ಇದ್ದಾರೆ. ಸೊ ನೀವು ನಿಮ್ ಪಿ ಜಿ ಫ್ರೆಂಡ್ಸ್ ಎಲ್ಲ ಬರ್ತೀರಾ ಇಲ್ಲಿಗೆ?
ಹಾ, ರೆಗ್ಯುಲರ್ ಆಗಿ ಬರ್ತೀವಿ. ಹಾ.
Okay okay. So ಬೇರೆ ಏನ್ ಹೇಳಕ್ ಇಷ್ಟಪಡ್ತೀರಾ ಮೇಡಮ್ ಇಲ್ಲಿ ಫುಡ್ ಬಗ್ಗೆ?
ಆ, ತುಂಬಾ ಚೆನ್ನಾಗಿದೆ, ಲೈಕ್ ಹೋಮ್ಲಿ ಇದೆ, ಲೈಕ್ ಮನೇಲಿ ಮಾಡಿರೋ ಥರ ಅನ್ಸುತ್ತೆ.
ಹ್ಮ್
ಆ, ಆರಾಮ್ಸೆ ಬಂತೀನಿ. Worth the price.
ನಿಮ್ಮ ಫೇವ್ರೇಟ್ ಯಾವ್ದು ಮ್ಯಾಮ್ ಇಲ್ಲಿ?
Rice bath.
Rice bath. Okay, thank you.
Thank you.
ಅಣ್ಣ ನಮಸ್ಕಾರ, ಏನಣ್ಣ ನಿಮ್ಮ ಹೆಸರು?
ಹಾಂ ನಮಸ್ತೆ ಸಾಹೇಬ್ರೆ, ನಮ್ಮ ಹೆಸರು ರಾಜ್ಕುಮಾರ್ ಅಂತ. ಹಾಂ ಹಾಂ
ರಾಜ್ಕುಮಾರ್ ಅವರು. ಓಕೆ, ಏನಣ್ಣ ಇಡೀ ಚಂದ್ರ ಲೇಔಟಲ್ಲಿ ನಿಮ್ಮ ಬಿ ಟೆಕ್ ಇಡ್ಲಿ ಬಾಬು ಭಯಂಕರ ಫೇಮಸ್ ಅಲ್ಲಣ್ಣ?
ಹೌದು ಹೌದು ಸರ್, ಆ ಥರ ಟೇಸ್ಟ್ ಕೊಡ್ತಾ ಇದ್ದಾರೆ ನಮ್ಮ ಅನೂಪ್ ಅಂತ ಹೇಳಿ.
ಓಕೆ, ಹಾಂ.
ಮತ್ತು ಹಾಂ ಹೌದು
ಆಮೇಲೆ ಪುನೀತ್, ಸೊ ಇಬ್ಬರು ಸೇರ್ಕೊಂಡು ಸ್ಟಾರ್ಟ್ ಮಾಡ್ರ ಬಿಸ್ನೆಸ್.
ಹೌದು ಹೌದು, ಹಾಂ ಇಂಪ್ರೂವ್ಮೆಂಟ್ ಆಗಿದ್ದೇ ನಮ್ಮ ಪುನೀತ್ ಸಾಹೇಬ್ರಿಂದ.
ಓಕೆ ಓಕೆ.
ಹಾಂ
ಹ್ಞೂ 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 ಏನಣ್ಣ ನಿಮ್ಮ ಹೋಟೆಲ್ ಸ್ಪೆಷಲ್ಲು?
ಸ್ಪೆಷಲ್ ಅಣ್ಣ ನಮ್ಮದು ಇಡ್ಲಿ, ರೈಸ್ ಬಾತು, ಗೀ ಪುಡಿ ಇಡ್ಲಿ ಅಂತೇಳಿ ಸ್ಪೆಷಲ್ ನಾವು ಮಾಡ್ತೀವಿ.
ಹಾಂ ಹಾಂ. ಏನು ಇಡ್ಲಿ?
ಗೀ ಪುಡಿ ಇಡ್ಲಿ ಅಂತ.
ಗೀ ಪುಡಿ ಇಡ್ಲಿ. ಹಾಂ ಹಾಂ.
ಗೀ ಪುಡಿ ಇಡ್ಲಿ.
ಓಕೆ ಓಕೆ.
ಹಾಂ
ಅದೇ ಯೆಲ್ಲೋ ಕಲರ್ ಇರುತ್ತಲ್ಲ ಅದಾ?
ಅಲ್ಲಲ್ಲ, ಅದು ಮಸಾಲ ಇಡ್ಲಿ.
ಅದು ಮಸಾಲ ಇಡ್ಲಿನಾ? ಹಾಂ.
ಅದಕ್ಕೇನು ಮಾಡ್ತೀವಿ, ತುಪ್ಪ ಹಾಕಿ ಅದ್ರ ಮೇಲೆ ಇದು ಪೌಡ್ರ್ ಹಾಕಿ ಮತ್ತೆ ತುಪ್ಪ ಹಾಕಿ ಮಾಡ್ಕೊಡ್ತೀವಿ ಸರ್.
ಹ್ಞೂ. ಹಾಂ ಹಾಂ ಹಾಂ.
ಅದು ಫೇಮಸ್, ಹುಡ್ಕೊಂಬರ್ತಾರೆ ಇಲ್ಲಿಂದ ಒಂದು ಹತ್ತು ಕಿಲೋಮೀಟ್ರಿಂದ.
ಹೌದಾ? Okay okay.
ಹಾಂ
ಬೆಳಗ್ಗೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಇರುತ್ತಣ್ಣ?
ಬೆಳಿಗ್ಗೆ ಸೆವೆನ್ ತರ್ಟಿಗೆ ಬಂದರೆ Eleven thirty last sir.
ಹಾಂ. Okay, seven ತರ್ಟಿಯಿಂದ eleven thirty ಅಷ್ಟೇ.
ಹೌದು ಸರ್.
ಹ್ಞೂ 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 ಹ್ಞೂ. ಸೊ ಅದ್ರ ಜೊತೆ ಏನೇನು ಏನೇನು ಇರುತ್ತಣ್ಣ ನಿಮ್ಮಲ್ಲಿ?
ಕೇಸರಿ ಬಾತ್ ಇದೆ, ಉಪ್ಪಿಟ್ಟಿದೆ,
ಹ್ಞೂ.
ರೈಸ್ ಬಾತ್ಗಳು ಡೈಲಿ ಒಂದೊಂದು ವೇರಿಯೇಷನ್ ಚೇಂಜ್ ಆಗ್ತದೆ, ಬೇರೆ ಬೇರೆ ಎಲ್ಲ.
ಓಕೆ. ಚಿತ್ರಾನ್ನ ಮಾಮೂಲಿ ಇದ್ದೇ ಇರುತ್ತೆ.
ಹಾಂ ಚಿತ್ರಾನ್ನ ಇದ್ದೇ ಇರುತ್ತೆ.
ಹಾಂ
ಸ್ಯಾಟರ್ಡೆ ಸಂಡೇ ಬಂದು ಪಲಾವು, ಪುಳಿಯೋಗರೆ.
ಹಾಂ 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 ಹಾಂ.
ಹಾಂ ಪುಳಿಯೋಗರೆ ಬಂದು ನಮ್ಮ ಮೇಲುಕೋಟೆ ಪುಳಿಯೋಗರೆನೇ ಮಾಡೋದು.
ಓ ಹೋ ಹೋ.
ಹಾಂ ಮೇಲ್ಕೋಟೆ,
ಸೊ ಬೆಂಗಳೂರಲ್ಲಿ ಮೇ ಮೇಲ್ಕೋಟೆ ಪುಳಿಯೋಗರೆ ಬೇಕಂದರೆ ನಿಮ್ಮ ಹತ್ರ ಬರಬೇಕು.
ಹೌದು ಹೌದು ಸರ್, ಮೇಲ್ಕೋಟೆ ಪುಳಿಯೋಗರೆನೇ ಫೇಮಸ್, ಹುಡ್ಕೊಂಬರ್ತಾರೆ ಪುಳಿಯೋಗರೆಗೋಸ್ಕರ.
ಹಾಂ ಹಾಂ ಹಾಂ. ಓಕೆ. ಹಾಂ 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 ಹಾಂ. ಓಕೆ. ಸೊ ರೇಟ್ ಎಷ್ಟೆಷ್ಟಣ್ಣ ನಿಮ್ಮಲ್ಲಿ?
ಸರ್ ಹಾಫ್ ತಗೊಂಡ್ರೆ ಟ್ವೆಂಟಿ ಫೈವ್, ಫುಲ್ ತಗೊಂಡ್ರೆ ನಲ್ವತ್ತು.
ಹಾಂ. ಓಕೆ.
ಹಾಂ ಇಡ್ಲಿ ಹದಿನೈದು ರೂಪಾಯಿ ಒಂದು ಇಡ್ಲಿ,
ಇಡ್ಲಿ ಅಣ್ಣ? ಹಾಂ ಹಾಂ ಹಾಂ. ಓಕೆ. ಇದು ಚೌಚೌ ಬಾತಲ್ಲ ಒಂದು ಪ್ಲೇಟ್ಗೆ?
ನಲ್ವತ್ತೈದು ರೂಪಾಯಿ ಸರ್ ಪ್ಲೇಟು. ಹಾಂ
ಓಕೆ. ನೀವೇನಣ್ಣ ಆ್ಯಕ್ಚುಲಿ ನಿಮ್ದು ಯಾವ ಊರು, ನಿಮ್ಮ ಹೆಸರೇನು, ನೀವೇನು ಮಾಡ್ತಾಯಿದ್ರಿ?
ನಮ್ಮದು ಬಂದು ಹಂಪಿ ನಗರ.
ಹಂಪಿನಗರ.
ಹಾಂ ಬೈಟು ಕಾಫಿ ಹತ್ರ ಮನೆ.
ಹಾಂ ಹಾಂ
ನಮ್ಮ ಅವರು ಬಾಸು ಅನೂಪ್ ಅಂತ ಹೇಳಿ, ಅವ್ರ ಪಿ ಎ ಆಗಿದ್ದೀನಿ.
ಹಾಂ ಹಾಂ. ಓಕೆ.
ಹಾಂ
ನಿಮಗೆ ಮುಂಚೆ ಹೋಟೆಲ್ ಕೆಲಸ ಗೊತ್ತಿತ್ತಾ?
ಹಾಂ ನಾನು ಹೋಟ್ಲು ರೆಂಟ್ ಬಾಡಿಗೆ ಕೊಟ್ಟಿದ್ದೆ,
ಹೋಟೆಲ್ ಕೆಲಸ? ಓ, ನೀವೇ ಓನರ್ ಆಗಿದ್ರಿ. ಓಕೆ ಓಕೆ.
ಓನರ್ ಆಗಿದ್ದೆ.
ಅನೂಪ್ ಸರ್ ಏನು ಮಾಡ್ತಾರೆ ಆ್ಯಕ್ಚುಲಿ?
ಅವರು M L A P A sir ಅವರು.
M L A P ಅವರಾ?
ಹೌದು ಸರ್. ಹಾಂ ಅಂದರೆ ಹತ್ತಾರು ಜನಕ್ಕೆ ಹೊಟ್ಟೆ ತುಂಬ ಊಟ ಹಾಕ್ತಾರೆ ಸರ್ ಅನೂಪ್ ಸರ್.
ಓಕೆ ಓಕೆ. ಹಾಂ. ಓಕೆ.
ಹಾಂ ಕೇಳಿದಷ್ಟು ಕೊಡ್ತಾರೆ, ಬೇಡ ಅನ್ನಲ್ಲ.
ಹಾಂ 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 ಹಾಂ. ಓಕೆ.
ಹಾಂ ಪುನೀತ್ ಸರ್ ಅಂತ ಇದ್ದಾರೆ, ಇಲ್ಲೇ ಇದ್ದಾರೆ.
ಹಾಂ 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 ಹಾಂ. ಓಕೆ.
ಇವರೇ ಪುನೀತ್ ಸರ್?
ಹಾಂ, ಪುನೀತ್ ಸರ್ ಇವರೇನೆ.
ಹಾಂ ಹಾಂ
ಇವರೇ ಮೈನು ಇದಕ್ಕೆಲ್ಲ ಫುಲ್ ಆರ್ಗನೈಸರು.
ಓಕೆ ಓಕೆ ಈಗ ನಿಮ್ಮ ಈ ಹೋಟೆಲ್ಗೆ ಬರ್ಬೇಕಂದ್ರೆ ಎಲ್ಲಣ್ಣ ನಿಮ್ಮ ಹೋಟ್ಲ್ ಇರೋದು?
ನಮ್ಮದು ಬಂದು ವಿಲೇಜ್ ಹೈಪರ್ ಬ ಬಜಾರ್ ಅಂತ,
ಹಾಂ ಹಾಂ ಚಂದ್ರ ಲೇಔಟಲ್ಲಿ.
Chandra layout village hyper Bazaar ಅಂದರೆ ಎಲ್ಲರಿಗೂ ಲ್ಯಾಂಡ್ಮಾರ್ಕ್ ಇದೆ ಸರ್ ಚಂದ್ರ ಲೇಔಟಲ್ಲಿ.
so ಹಾಂ ಓಕೆ.
ಹಾಂ, ಇನ್ನೂ ಮೂರು ಹೋಟ್ಲಿದೆ.
ಹಾಂ, ಎಲ್ಲಿ ಅಣ್ಣ?
ಒಂದು ವಿಜಯನಗರ ಪೈಪ್ಲೈನು, ಇನ್ನೊಂದು ವಿಜಯನಗರ ಹೊಸಳ್ಳಿ, ವಿಜಯನಗರ ವಾಟರ್ ಟ್ಯಾಂಕ್ ಇದೆ, ವಿಜಯನಗರ ಬಸ್ ಸ್ಟ್ಯಾಂಡ್ ಅಂತ.
ಹಾಂ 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 ಓಕೆ. ಅಲ್ಲೂ ಇದೇ ಹೆಸರಾ?
Same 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 ಎಲ್ಲ ಕಡೆ ಇದೆ.
B B tech idli ಬಾಬುನೇ.
B tech B tech idli Babu ಅಂತೇಳಿ ಅನೂಪ್ ಸಾರೇ ಮಾಡಿರೋದು.
ಓಕೆ. ಹಾಂ ಹಾಂ ಓಕೆ, ಆಗಲಿ.
ಹಾಂ,
ಬೇರೆ ಕಸ್ಟಮರು ನಿಮ್ಮ ಟಿಫನ್ ಮಾಡಿ ಏನಂತಾರಣ್ಣ?
ಭಾರಿ ಖುಷಿ. ಹೇಳಿಲ್ವ ಸರ್, ನಾನು ಐದು ಕಿಲೋಮೀಟ್ರಿಂದ ಹುಡ್ಕೊಂಬಂದು ಅಡ್ವಾನ್ಸ್ ಬುಕ್ ಮಾಡಿ ಹೊಂಟೋಗ್ತಾರೆ.
ಹಾಂ ಹಾಂ ಓಹೋ ಹೋ ಹೋ
ನಾವು ಪಾರ್ಸಲ್ ಮಾಡಿ ನಾವು ಪಾರ್ಸಲ್ ಮಾಡಿ ಅಂತೇಳಿ.
ಓಕೆ ಓಕೆ.
ಹಾಂ
ಸೊ ಇಲ್ಲಿ ತಿನ್ನೋರ ಜೊತೆಗೆ ಪಾರ್ಸಲು ತೊಗೊಂಡು ಹೋಗ್ತಾರೆ.
ಹಾಂ, ಪಾರ್ಸಲ್ಲೂ ಹೇಳ್ಬಿಟ್ಟು ಹೊಂಟೋಗ್ತಾರೆ. ಹಾಂ,
ಓಕೆ ಓಕೆ. ಸೊ ಅವ್ರು ಬರೋ ಅಷ್ಟೊತ್ತಿಗೆ ನೀವು ರೆಡಿ ಮಾಡಿ ಇಟ್ಟಿರ್ತೀರಿ.
ಹೌದು ಸರ್, ಖಂಡಿತ.
ಓಕೆ, ಆಗಲಿ ಸರ್. ಅಲ್ಲಿ ಇನ್ನು ಮಿಕ್ಕಿದ ಮೂರು ಹೋಟ್ಲಿದೆ ಅಂದ್ರಲ್ಲ, ಅಲ್ಲಿ ಏನೇನು ಮಾಡ್ತಾರೆ?
ಅಲ್ಲಿ ಸೇಮ್ ಎಲ್ಲ ಆ್ಯಸ್ it is.
ಎಲ್ಲ ಸೇಮೆ.
ಇವತ್ತೇನು ಬರುತ್ತೆ ಮೆನು ಅಲ್ಲಿಗೂ ಅದೇ ಮೆನು
ಹಾಂ ಓಕೆ. ಸೊ ಇದನ್ನೆಲ್ಲ ತಯಾರು ಮಾಡೋದು ಎಲ್ಲಿ ಸರ್ ನಿಮ್ಮದು?
ಸರ್. ಇದೆಲ್ಲ ಬಂದು ಅತ್ತಿಗುಪ್ಪೆ ಸರ್.
ಹಾಂ, ಅತ್ತಿಗುಪ್ಪೆ.
ಹಾಂ, ಅಲ್ಲಿ ಗೋಡನ್ ಇದೆ, ದೊಡ್ಡ ಗೋಡನ್ ಇದೆ.
ಅಲ್ಲಿ ಒಂದು ಗೋಡನ್ ಇದೆಯಾ ನಿಮ್ಮದು? ಸೊ ಅಲ್ಲಿಂದ ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಆಗುತ್ತೆ.
ಎಲ್ಲೋ ವ್ಯಾನ್ ಇದೆ, ಮಾರುತಿ ವ್ಯಾನ್ ಇದೆ ನಮ್ಮದು.
ಹಾಂ ಓಕೆ ಓಕೆ, ಆಗಲಿ sir.
ಮಾರುತಿ ಇದೆ ವ್ಯಾನಲ್ಲಿ ಎಲ್ಲ ಡಿಸ್ಪ್ಯಾಚ್ ಮಾಡ್ತೀವಿ.
Thank you so much sir.
ಹಾಂ, thank you sir.
ಹಾಂ, thank you.
ಅತಿ ಈ ವರ್ಷ ಒಂದು ನಾಲ್ಕೈದು ಬ್ರಾಂಚ್ ಓಪನ್ ಮಾಡ್ತೀವಿ ಸರ್.
ಓಕೆ. ಇದು ನೀವು ಅಷ್ಟು ಪ್ರೀತಿಯಿಂದ ಬಡಿಸ್ತಿರಲ್ಲ, ಹೆಂಗೆ ಇದು?
ಹಾಂ,
ನಿಮ್ಮ ಮುಂಚೆ ಹೋಟೆಲ್ ಎಕ್ಸ್ಪೀರಿಯನ್ಸ್ ಇತ್ತಾ ಹೆಂಗೆ?
ಇಲ್ಲ, ಎಲ್ಲ ನಿಮ್ಮಂಥವ್ರನ್ನ ನೋಡಿ ಕಲ್ತಿರೋದು ಸರ್.
ಓಹೋ ಹೋ
ಇವಾಗೆಲ್ಲ ನೋಡಿ ನೋಡಿ ಹಿಂಗೆ ಪ್ರಾಕ್ಟೀಸ್ ಆಯಿತು.
ಓಕೆ
ತುಂಬ ಇಲ್ಲಿ ಬಂದು ಎಲ್ಲರೂ ಬ್ರೋ ಬ್ರೋ ಅಂತ ಪರಿಚಯ ಆಗಿದ್ದು, ಅದು ನಮ್ಗೆ ಇಷ್ಟ ಆಯಿತು.
ಓಕೆ
ನಾವು ಹಂಗೆ ಫಾಲೋ ಮಾಡಿ ಇವಾಗ ನಮ್ಮನ್ನೇ ಇಷ್ಟಪಟ್ಕೊಂಬರ್ತಾ ಇದ್ದಾರೆ.
<laughs> ಓಕೆ. ಬ್ರೋ ಹೋಟೆಲ್ ಅಂತ ಹಾಕ್ಬಿಡ್ಬೇಕು ಇದಕ್ಕೀಗ.
ಹಾಕಿ ಬ್ರೋ, ಬ್ರಾಕೆಟಲ್ಲಿ ಹಾಕಿ ಇಡ್ಲಿ ಬಾಬು ಪ್ಲಸ್ ಬ್ರಾಕೆಟಲ್ಲಿ ಬ್ರೋ ಹಾಕಿ.
<laughs> ಓಕೆ Okay right.
Okay sir.
ಬೇರೆ ಕಸ್ಟಮರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರ ಅಣ್ಣ?
ಕಸ್ಟಮರ್ ಏನಿಲ್ಲ, ತುಂಬ ಒಳ್ಳೆ ಜನ ಬರ್ತಾರೆ.
ಹಾಂ
ಐ ಹತ್ತು ನಿಮಿಷ ಅರ್ಧ ಗಂಟೆ ಆದರೆ ವೆಯ್ಟ್ ಮಾಡಿ ತೊಗೊಂಡೋಗ್ತಾರೆ. ಅವ್ರ ಫೇವ್ರೇಟ್ ಫುಡ್ ಇರುತ್ತೆ, ಏನು ಅರ್ಜೆಂಟ್ ಮಾಡೋಲ್ಲ, ಕೊಡೋರ್ಗೆ ವೆಯ್ಟ್ ಮಾಡಿ ತೊಗೊಂಡೋಗ್ತಾರೆ.
ಹಾಂ ಓಕೆ. ಹಾಂ ಹಾಂ
ಒಟ್ಟು ನೆಮ್ಮದಿಯಾಗಿ ಟಿಫನ್ ಮಾಡ್ಕೊಂಡು ಹೋಗ್ತಾರೆ.
okay okay right sir, thank you sir.
Okay sir.
ಕೇಳಿದ್ರಲ್ಲ ಆತ್ಮೀಯರೇ, ಬಿ ಟೆಕ್ ಇಡ್ಲಿ ಬಾಬು ಹೋಟೆಲ್ನ ಕಥೆಯನ್ನ. ನಿಜವಾಗ್ಲೂ ಬಹಳ ಸೋಜಿಗ ಅನ್ಸುತ್ತೆ. ಇಲ್ಲಿ ಶನಿವಾರ ಭಾನುವಾರದ ಟಿಫನ್ಗೆ ಹತ್ತು ಹದಿನೈದು ಕಿಲೋಮೀಟರ್ ದೂರದಿಂದ ಬರ್ತಿದಾರಂತೆ. ಆಮೇಲೆ ಬೆಂಗಳೂರಿನಲ್ಲಿ ಮೇಲುಕೋಟೆ ಪುಳಿಯೋಗರೆ ಬೇಕು ಅಂದ್ರೆ ಖಂಡಿತ ಚಂದ್ರ ಲೇಔಟ್ ಅಲ್ಲಿರುವಂತ ವಿಲೇಜ್ ಹೈಪರ್ ಬಜಾರ್ ಹತ್ರ ಬಂದ್ರೆ ಬಿ ಟೆಕ್ ಇಡ್ಲಿ ಬಾಬು ಅವ್ರ ಹೋಟೆಲ್ ಇದೆ. ಸೊ ಇಲ್ಲಿ ಬಂದ್ರೆ ಆ, ಮೇಲುಕೋಟೆ ಪುಳಿಯೋಗರೆ ಸಿಗುತ್ತೆ. ಇದು ಬಹಳ ವಿಶೇಷ. ಸೊ ದಿನ ಬೆಳಗ್ಗೆ ಏಳುವರೆಯಿಂದ ಹನ್ನೊಂದು ಗಂಟೆ ತನಕ ಮಾತ್ರ ಈ ಹೋಟೆಲ್ ಇರುತ್ತೆ. ನೀವು ಹನ್ನೊಂದು ಹನ್ನೊಂದುವರೆ ಮೇಲೆ ಬಂದ್ರೆ ಖಂಡಿತ ಇಲ್ಲಿ ಆ ಹೋಟೆಲ್ ಇತ್ತು ಅನ್ನೋ ಕುರುಹು ಕೂಡ ಇರಲ್ಲ, ಅಷ್ಟು ಖಾಲಿ ಆಗ್ಬಿಟ್ಟಿರುತ್ತೆ. ಸೊ ಬನ್ನಿ ಬೆಳಿಗ್ಗೆ ಬೆಳಿಗ್ಗೆನೆ, ಸೊ ಒಳ್ಳೆ ಟಿಫನ್ ಮಾಡಿ ನಂತರ ನಿಮ್ಮ ಒಪಿನಿಯನ್ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ, ವಿಶೇಷವಾದ ಕತೆ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.